KPCC ಅಧ್ಯಕ್ಷರ ರೂಲ್ಸ್ ಬ್ರೇಕ್ ಪ್ರಕರಣ. ಫುಡ್ ಕಿಟ್ ವಿತರಣೆ ಕಾರ್ಯಕ್ರಮದಲ್ಲಿ ರೂಲ್ಸ್ ಬ್ರೇಕ್ ಆಯಿತು. ಸಾಮಾಜಿಕ ಅಂತರ ಇಲ್ಲದೆ ಜನ ಕೂಡ ಸೇರಿದ್ರು. Breaking news. KPCC ಅಧ್ಯಕ್ಷರು ಮೊನ್ನೆ ಧಾರವಾಡಕ್ಕೆ ಹೋಗಿದ್ರು, ಅಲ್ಲಿ 10,000 ರೂಪಾಯಿ ಫೈನ್ ಹಾಕಿದ್ರು. ಈಗ Hassan ಕ್ಕೆ ಬಂದಿದ್ದಾರೆ, ಅಲ್ಲೊಂದು 10,000 ರೂಪಾಯಿ ಫೈನ್ ಹಾಕ್ತಾರೆ ಗ್ಯಾರಂಟಿ. Because ಹಂಗೆ ಇದೆ ಪರಿಸ್ಥಿತಿ. Hassan ದ ಕಾರ್ಯಕ್ರಮದಲ್ಲೂ ಸಾಮಾಜಿಕ ಅಂತರ ಇರಲಿಲ್ಲ.
18 ವರ್ಷದಿಂದ 44 ವರ್ಷದ ಯುವಕರು ಕೊಡೋಕ್ಕೆ ಅವ್ರ ಹತ್ರ ಯಾವ ಲಸಿಕೆಗೂ ಇಲ್ಲ ಅನ್ನೋದಕ್ಕೆ ಇದೇ ಕಾರಣ. ನಾವು ಲಸಿಕೆ ಯಾವಾಗಾದ್ರು ಕೊಡಲಿ, ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ನಾವು ಹೇಳ್ತಾ ಇದ್ದೀವಿ. ಈಗ ನಮ್ಮ ಕಾರ್ಯಕರ್ತರನ್ನೆಲ್ಲ ನಾವು ಬಿಟ್ಟಿದ್ದು ಆಯಿತು, ಹೋಗಿ ಪಾಪ ವಿದ್ಯಾವಂತರಿಂದ ಹೋದವ್ರಿಗೆಲ್ಲ ತಿಳುವಳಿಕೆ ಹೇಳಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ. ನಮ್ಮ ಉದ್ದೇಶ ವ್ಯಾಕ್ಸಿನೇಷನ್ ಆಗಬೇಕು, ವ್ಯಾಕ್ಸಿನೇಷನ್ ಆಗಿ ನಮ್ಮ ಜೀವನ ಉಳಿಬೇಕು. ಸೊ ಸರ್ಕಾರ ವ್ಯಾಕ್ಸಿನೇಷನ್ನೇ ಮಾಡೋಕ್ಕೆ ನೀವು ನಿಲ್ಲಿಸಿರೋದ್ರಿಂದ ಇದರಿಂದ ನಿಮ್ಮ ವಿಫಲತೆ ನಿಮ್ಮ ಕೈಯಲ್ಲಿ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಬೆಂಗಳೂರಿನ ಯಶವಂತಪುರದಲ್ಲಿ ನಿರ್ಮಾಣ ಹಂತದಲ್ಲಿರುವ ಕೋವಿಡ್ ಕೇರ್ ಸೆಂಟರ್ಗೆ ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವಥ್ ನಾರಾಯಣ್ ಭೇಟಿ ಕೊಟ್ಟರು, ಪರಿಶೀಲನೆ ನಡೆಸಿದ್ರು. ಇದು RR ನಗರ ಶಾಸಕ ಮುನಿರತ್ನ ಅವರ ಪ್ರಯತ್ನದಿಂದ ನಿರ್ಮಾಣ ಆಗ್ತಿರುವಂತಹ ಕೇರ್ ಸೆಂಟರ್. ಈ ಕೋವಿಡ್ ಕೇರ್ ಸೆಂಟರ್ನಲ್ಲಿ 300 ಆಕ್ಸಿಜನ್ ಬೆಡ್, 70 ICU ಮತ್ತು ವೆಂಟಿಲೇಟರ್ ಬೆಡ್ಗಳ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇಲ್ಲಿಗೆ ಭೇಟಿ ಕೊಟ್ಟರು DCM Ashwath Narayan ಅವರಿಗೆ ಶಾಸಕ ಮುನಿರತ್ನ ಕೇರ್ ಸೆಂಟರ್ ಬಗ್ಗೆ ವಿವರಣೆ ಕೊಟ್ಟರು.
Full entire building sir.
News ಮುಂದುವರಿತೆ. ಮಗದೊಂದು ಬ್ರೇಕ್ ಆದ್ಮೇಲೆ ಎಲ್ಲೂ ಹೋಗದೆ ಕಾಯ್ತಾ ಇರಿ.